I was yours, you were mine. But it's time to.
ನಮಸ್ಕಾರ. ಇವಾಗ ಮತ್ತೆ ಆಯಿಲೆಲ್ಲ ರೆಡಿಯಾಗಿದೆ. ಈ ಸಲನೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿಲ್ ಮಾಡಿದ್ದೀನಿ. ಈ ಆಯಿಲ್ ಬಗ್ಗೆ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಡಿಯೋ, ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಮತ್ತು ಈ ಆಯಿಲ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಹಾಗೂ ಒಳ್ಳೆ ರಿಸಲ್ಟ್ ಬರ್ತಾಯಿದೆ ಅಂತಲೂ ನಿಮಗೆ ಗೊತ್ತು. ಈ ಕಾಣಿಸ್ತಾ ಇರೋ ಈ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿದ್ರೆ ಆಯಿಲು ನಿಮಗೆ ಖಂಡಿತ ತಲುಪುತ್ತೆ. ಹಾಗೂ ಈಗ ಹೊಸ ಮತ್ತೆ ಯುಗಾದಿ ಹಬ್ಬಕ್ಕೆ ಆಫರು, ಒಂದು ಹಾಫ್ ಲೀಟ್ರ್ ಎಣ್ಣೆ ಮತ್ತು ಒಂದು ನೀಮ್ ಕೂಮ್ ಕಾಂಪ್ಲಿಮೆಂಟ್ರಿ, ಕಾಲು K G bath powder, face pack powder, hair wash powder ಹಾಗೂ ಹೇರ್ ಪ್ಯಾಕ್ ಇಷ್ಟನ್ನು ಕೂಡ thousand nine hundred and ninety nine ರುಪೀಸ್ಗೆ, ಅಂದರೆ ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ, ಸಿಗುತ್ತೆ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಜೈ Shriram. Welcome back to Veena Sridhar's Kitchen. ಕರೆಕ್ಟಾಗಿ ನಿಮ್ಮನ್ನು ಮೀಟ್ ಮಾಡಿ ಅಂದರೆ ನಾನು ವಿಡಿಯೋ ಹಾಕಿ ಒಂದು ತಿಂಗಳಾಯಿತು. ಒಂದು ತಿಂಗಳಾದ ಮೇಲೆ ಮತ್ತೆ ನಾನು ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನನ್ನದೇ ಆದ ಕೆಲವು ರೀಸನ್ಸ್ ಇತ್ತು. ಅದರಲ್ಲಿ ಒಂದೆರಡು ರೀಸನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಒಂದು ಹೆಣ್ಣು ಎಷ್ಟು ಒಂದು ಮನಸ್ಸಿನ ಆಂದೋಲನಗಳನ್ನ ಎದುರಿಸಿರ್ತಾಳೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇನಂತ ಅಂದರೆ, ನಮ್ಮದು ಊರು ಕೆ ಆರ್ ಪೇಟೆ, ನಿಮಗೆ ಗೊತ್ತಿರೋ ಹಾಗೆ ನಾನೆಲ್ಲ ವಿಡಿಯೋನಲ್ಲೂ ಹೇಳಿದ್ದೀನಿ. ನಮ್ಮ ತಾಯಿ ಮನೆ ಕೆ ಆರ್ ಪೇಟೆ ಅಂತ ಅಂದ್ಬಿಟ್ಟು ಅಲ್ಲಿ ನಮ್ಮದು ನಮ್ಮ ತಾಯಿ ಮನೆ ಇತ್ತು. ಮನೆ ಇದ್ದಿದ್ದು ಅಲ್ಲಿ ಎಲ್ಲ ಅಣ್ಣಂದರು ಅಕ್ಕ ಎಲ್ಲರೂ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದು ಸೆಟ್ಲ್ ಆಗಿರೋದ್ರಿಂದ ಅಲ್ಲಿ ಯಾರಿಗೂ ಗಮನ ಕೊಡೋಕ್ಕಾಗ್ತಾ ಇರಲಿಲ್ಲ. ಒಬ್ಬರಣ್ಣ ಮಾತ್ರ ಅಲ್ಲಿದ್ದರು. ಅವ್ರಿಗೂ ಎಲ್ಲ ಅಲ್ಲೆಲ್ಲ ಮನೆಗಳೆಲ್ಲ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನಮ್ಮ ತಾಯಿ ಹೋಗಿ ಸಿಕ್ಸ್ ಇಯರ್ಸ್ ಆಯಿತು. ಸಿಕ್ಸ್ ಇಯರ್ಸ್ ಆದಮೇಲೆ ಇದು ಅಲ್ಲಿ ಇಲ್ಲಿ ಆದ ಡಿಸ್ಕಷನ್ಸ್ ಎಲ್ಲ ನಡೆದು ಆಮೇಲೆ ಮೊನ್ನೆ ಲಾಸ್ಟ್ ಮಂತು ಮನೆ ಸೇಲ್ ಮಾಡಿದ್ರು. ಸೇಲ್ ಮಾಡಿದಾಗ ಒಂಥರ ತಾಯಿ ಮನೆ ಅಂತ ಇತ್ತಲ್ವ ಇಷ್ಟು ಇಷ್ಟು ವರ್ಷಗಳು. ಸೊ ಇವಾಗ ಯಾವುದು ತಾಯಿ ಮನೆ ಅಂತ ಹೇಳಬೇಕು, ನಿಮ್ಮ ಊರು ಯಾವುದು ಅಂತ ಅಂದರೆ ಯಾವ್ದು ಹೇಳಬೇಕು ಅಂತ ಒಂದು ಆಂದೋಲನ, ಒಂದು ಸಂದಿಗ್ಧ ಪರಿಸ್ಥಿತಿಲಿ ನಾನಿದ್ದೆ. ಈಗ ನಮ್ಮ ಎರಡನೇ ಅಣ್ಣ ಕೆ ಆರ್ ಪೇಟೆಯಲ್ಲಿ ಇದ್ರು, ಅವರು ಇವಾಗ ಬೇರೆ ಕಡೆ ಹೋಗಿ ಸೆಟಲ್ ಆಗ್ತಾ ಇದ್ದಾರೆ. ಸೊ ನಮ್ಗೆ ಇವಾಗ ಕೆ ಆರ್ ಪೇಟೆಗೆ ಹೋಗೋ ಪ್ರಮೇಯನೇ ಬರ್ತಾ ಇಲ್ಲ ಯಾರ್ದು. ಅಂದರೆ ನನ್ನ ತಾಯಿ ಹಳೆಯ ಫ್ರೆಂಡ್ಸ್ ಇದ್ದಾರಲ್ಲ, ಅವ್ರನ್ನ ನೋಡಕ್ ಅವರು ಇಲ್ಲ, ಯಾರು ಅವ್ರ ಮಕ್ಕಳನ್ನ ನೋಡಕ್ ಹೋಗ್ಬೇಕು, ಈ ತರ ಒಂದು ಪರಿಸ್ಥಿತಿ ಇವಾಗ. ಇವಾಗ ನಿಮ್ಮ ತಾಯಿ ಮನೆ ಯಾವುದು ಅಂತ ಕೇಳಿದ್ರೆ ಯಾವ ಊರು ಅಂತ ಹೇಳೋದು ಅಂತಾನೆ ಒಂದು ಅಂದ್ರೆ ಒಂದು ಒಂದು ಡೋಲಾಯಮಾನವಾದ ಸ್ಥಿತಿ ಅಂತ ನಿಮಗೆ ಗೊತ್ತಾಗುತ್ತೆ. ಜನರಲಿ ಹೆಣ್ಣಾದವ್ರೆಲ್ಲರಿಗೂ ಇದು ಅರ್ಥ ಆಗುತ್ತೆ. ಇಷ್ಟು ದಿವಸ ಕೆ ಆರ್ ಪೇಟೆಗೆ ಹೋಗ್ಬಿಟ್ಟು ಬರ್ತೀವಿ, ನಮ್ಮೂರಿಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಅಂತ ಇದ್ವು. ನಾವಲ್ಲಿ ರೆಗ್ಯುಲರಾಗಿ ಹೋಗದೆ ಹೋದ್ರೂ ನಾವು ಓದಿದ ಸ್ಕೂಲು, ನಾವು ಓದಿದ್ದು ಶಿಶುವಿಹಾರ, ನಮ್ಮ ಟೀಚರ್ ಮನೆ, ಸಂಗೀತ ಟೀಚರ್ ಮನೆ, ಹಾಗೆ ಎಂಬ್ರಾಯ್ಡ್ರಿ ಕಲ್ತಿದ್ದ ಜಾಗ, ಟೈಲರಿಂಗ್ ಕಲ್ತಿದ್ದ ಮನೆ, ಈ ಥರ ಹಳೇ ಊರು ಹೇಗಿತ್ತು ಇದೆಲ್ಲ ಒಂದು ಚಿತ್ರಣ ನಮ್ಮ ಕಣ್ಮುಂದೆ ಯಾವಾಗಲೂ ಕಾಣಿಸ್ತಾ ಇತ್ತು. ಆದರೆ ಈಗ ಸಡನ್ನಾಗಿ ಇನ್ನು ಅಲ್ಲಿ ಹೋಗಲ್ಲ ಇನ್ನು ಆಮೇಲೆ ಅನ್ನೋದು ನಮ್ಮ ಮನಸ್ಸಿಗೆ ತೋಚಿದಾಗ, ಸೊ ಇನ್ನೇನು ಅಲ್ಲಿ ಇದೆಲ್ಲ ಮಿಸ್ ಮಾಡ್ಕೊಳ್ತೀವ ನಾವು ಅಂತ ಅಂದ್ಬಿಟ್ಟು ಬೇಜಾರಾಗುತ್ತೆ. ಇದನ್ನು ವಾಯ್ಸ್ ಓವರ್ ಮಾಡಿದೆ, ನನ್ನ ವಾಯ್ಸ್ ಸರಿ ಇಲ್ಲ ಅಂತ. ಸೊ ಇನ್ನೂ ಜಾಸ್ತಿ ಮಾತಾಡಿ ನಿಮ್ಮನ್ನ ಎಮೋಷನಲ್ ಆಗಿ ಮಾಡಿ ನಾನು ಎಮೋಷನಲ್ ಆಗಿ ಇರೋಕ್ಕೆ ಕಷ್ಟ ಅನ್ನಿಸ್ತಾ ಇದೆ. ಸೊ ಈ ರೀಸನ್ನಿಂದ ನಾನು ಇದುವರೆಗೂ ವಿಡಿಯೋ ಮಾಡಲಿಲ್ಲ. ಇದನ್ನೇ ಇವಾಗ ನಾನು ಹೇಳಿದ್ದೆಲ್ಲ ಯೋಚನೆ ಮಾಡ್ಕೊಂಡು ಬಂದು ತುಂಬ ಒಂಥರ ಕಷ್ಟ ಆಗಿತ್ತು ನನಗೆ. ಸೊ ವಿಡಿಯೋ ಆದ್ರೂ ಕೆಲವೆಲ್ಲ ನಂದು ರೆಸ್ಪಾನ್ಸಿಬಿಲಿಟಿಗಳಿದೆ. ಆಯಿಲ್ ಮಾಡಿರೋದು, ಆಮೇಲೆ ನನ್ನ ಫೇಸ್ ಪ್ಯಾಕು, ಅಂಗಾಯ ಪುಡಿ ಮಾಡಿರೋದು, ಎಲ್ಲಾದ್ರೂ ನಾನು ಮಾಡಬೇಕಾದ್ರೆ ಈ ಮೆನ್ ಈ ಒಂಥರ ಈ ಮೆಂಟಲ್ ಸ್ಟೇಟಲ್ಲೇ ಮಾಡಿದ್ದೀನಿ ವಿಡಿಯೋಸು. ಅದೆಲ್ಲ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. Please bear with me. ಏನಂತ ಅಂದರೆ ನಾನು ಒಂದು ತಿಂಗಳಿಂದ ವಿಡಿಯೋ ಹಾಕಿರಲಿಲ್ಲ. ಸೊ ಮತ್ತೆ ವಿಡಿಯೋ ಹಾಕ್ತಾ ಇದ್ದೀನಿ. ತುಂಬ ಜನಕ್ಕೆ ವಿಡಿಯೋ ಹಾಕೋದೇ ಸ್ಟಾಪ್ ಮಾಡಿಬಿಟ್ರೇನೋ ಇವರು, ಯೂಟ್ಯೂಬೇ ಬಿಟ್ಬಿಟ್ರೇನೋ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದಾರೆ. ಇಲ್ಲ ಇಲ್ಲ, ನಂದು ರೆಸ್ಪಾನ್ಸಿಬಿಲಿಟಿಗಳು ನಾನು ಯಾವುದನ್ನು ಮರ್ತಿಲ್ಲ. ಎಲ್ಲ ಪ್ರಿಪ್ರೇಷನ್ ಆಗಲಿ, ಎಲ್ಲ ಅದು ಆಗಲಿ. ಈಗ ಆಯಿಲ್ ಪ್ರಿಪ್ರೇಷನ್ ಮತ್ತು face pack, bath powder preparation ಇನ್ನು ಲಾರ್ಜ್ ಕ್ವಾಂಟಿಟಿಲಿ ನಡೀತಾ ಇದೆ. ಇವಾಗ ಮನೇಲಿ ಏನಾಗಿದೆ ಅಂತ ಅಂದರೆ ಆಯಿಲ್ ಮಾಡೋ ಜಾಗದಲ್ಲಿ ನಾವು ಜೀವನ ಮಾಡ್ತಿದ್ದೀವಿ ಅನ್ನೋ ಥರ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು. ಸೊ ನನಗೆ ಇನ್ನೊಂದು ವರ್ಕಿಂಗ್ ಪ್ಲೇಸ್ ಬೇಕೇ ಬೇಕು, ಆ ಥರ ಆಗೋಗಿದೆ. ಸೊ ನೋಡೋಣ, ನಿಮ್ದೆಲ್ಲ ಆಶೀರ್ವಾದಗಳಿಂದ, ನಿಮ್ದೆಲ್ಲ ಗುಡ್ ವಿಶಸ್ ಇಂದ ಅದು ಆಗುತ್ತೇನೋ ಇನ್ನು ಮುಂದೆ ನೋಡೋಣ. ಸೊ ನಾಳೆಯಿಂದ ಆಯಿಲ್ ಪ್ರಿಪ್ರೇಷನ್ ಎಲ್ಲ ಮತ್ತೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿದ್ದೂ ಕೂಡ ನಿಮಗೆ ನಂಬಿಕೆ ಜಾಸ್ತಿ ಆಗಲಿ ಅಂತ ಅಂದ್ಬಿಟ್ಟು ನಾನು ಎವ್ರಿ ಟೈಮ್ ನಾನು ಆಯಿಲ್ ಹೇಗೆ ಪ್ರಿಪೇರ್ ಮಾಡ್ತೀನಿ, ಮತ್ತು ಅದಕ್ಕೆ ಹಾಕೋ ಸಾಮಾನೆಲ್ಲ ಹೇಗೆ ಕ್ಲೀನ್ ಮಾಡ್ಕೊಳ್ತೀನಿ, ಎಲ್ಲೆಲ್ಲಿಂದ ತರ್ತೀನಿ ಸಾಮಾನೆಲ್ಲ ಅಂತ ಅಂದ್ಬಿಟ್ಟು ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಯಾಕೆಂದರೆ ನಿಮಗೆ ಕಾನ್ಫಿಡೆನ್ಸ್ ಬರಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಆ ಡೀಟೇಲ್ಸ್ ಎಲ್ಲ ನಿಮಗೆ ಕೊಡ್ತೀನಿ. ಮತ್ತೆ ನಾಳೆಯಿಂದ ನಂದು ವಿಡಿಯೋ ಸ್ಟಾರ್ಟ್ ಆಗ್ತಾ ಇದೆ. ಸೊ ನನಗೆ ನಿಮ್ಮ ಸಪೋರ್ಟ್ ಅಂತೂ ಇದ್ದೇ ಇದೆ. Veena Sridhar's Kitchen ಯಾರು ವೀಣಾ ಶ್ರೀಧರ್ನ ಮರ್ತಿಲ್ಲ ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ಮತ್ತೆ ಎಲ್ಲರಿಗೂ ನೋಟಿಫಿಕೇಶನ್ ಬರ್ತಾ ಇಲ್ಲ ಅಂತ ತುಂಬಾ ಜನ ಹೇಳಿದ್ರು. ಇದು ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು ಎಲ್ಲರೂ. ಅವಾಗ ನೋಟಿಫಿಕೇಶನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಏನಂತಂದ್ರೆ ನಾನು ಸುಮಾರು ಗ್ಯಾಪ್ಸ್ ಎಲ್ಲ ಕೊಟ್ಬಿಟ್ಟು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಅದು ನೋಟಿಫಿಕೇಶನ್ ಬರಲ್ಲ, ಅದು ಗೂಗಲಲ್ಲಿ ಎಲ್ಲ ಅದೇ ಥರನೇ, ಅದು ಪ್ರಾಸೆಸ್ಸೇ ಅದೇ ಥರ ಇರೋದು. ಸೊ ಆ ಥರ ಮಾಡ್ಕೊಂಡು ನೋಡಿ. ಇಲ್ಲದೆ ಹೋದ್ರು Veena Sridhar's Kitchen ಚಾನೆಲ್ನ ಒಂದ್ಸಲ ಬಂದು ಚೆಕ್ ಮಾಡಿ, ಏನಾದರೂ ವಿಡಿಯೋ ಹಾಕಿದಾರಾ, ಒಳ್ಳೊಳ್ಳೆ ಟಿಪ್ಸ್ ಹೇಳಿದಾರಾ ಅಂತ ಅಂದ್ಬಿಟ್ಟು. ಖಂಡಿತ ನಾನು ನಿಮ್ಮ ಜೊತೆ ಇದ್ದೀನಿ, ನೀವು ನನ್ನ ಜೊತೆ ಹೀಗೆ ಇರಿ. ಹಾಗೆ ಒಳ್ಳೊಳ್ಳೆ ಟಿಪ್ಸ್ ಎಲ್ಲ ಕೊಡ್ತಾ ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತಾ ಬರ್ತೀನಿ. ಹಾಗೆ ಇದು ನಮ್ಮ ತಾಯಿ ಮನೆ ವಿಷಯ ಮಾತಾಡಿದಾಗ ನಮ್ಮ ತಾಯಿ ನನಗೆ ಕೆಲವು ಟಿಪ್ಸ್ ಎಲ್ಲ ನಮಗೆಲ್ಲ ಏನೇನು ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು, ನಿಮ್ಮಲ್ಲೂ ಹೆಣ್ಮಕ್ಳು ಇರ್ತಾರೆ, ಇಲ್ಲ ಅಕ್ಕ ತಂಗಿರಿರ್ತಾರೆ, ಚಿಕ್ಕವ್ರು ಇರ್ತಾರೆ, ಎಲ್ಲ ಎಲ್ಲರಿಗೂ ಕೂಡ ಯೂಸ್ ಆಗುವಂತ ಒಂದ್ ಎರಡು ಮೂರು ಟಿಪ್ಸ್ ನಮ್ಮ ತಾಯಿ ನಮ್ಗೆ ಏನೇನು ಮಾಡ್ತಾ ಇದ್ರು ಸಮ್ಮರ್ ಸೀಸನ್ ಅಲ್ಲಿ ಅಂತ ಹೇಳ್ಬಿಡ್ತೀನಿ. ಈ ವಿಂಟರ್, ಈ ಚಳಿಗಾಲದಿಂದ ಸಮ್ಮರ್ ಸ್ಟಾರ್ಟ್ ಆದಾಗಲೇ ಎಲ್ಲರಿಗೂ ವೆದರ್ ಚೇಂಜ್ ಆದಾಗ ನಮ್ಮ ಬಾಡಿ ಅದಕ್ಕೆ ಸೆಟ್ ಆಗ್ಬೇಕಲ್ವಾ, ಎಲ್ಲರಿಗೂ ಜ್ವರ ಬರುತ್ತೆ, ಮತ್ತೆ ಉಷ್ಣವಾಯು ಕೆರಳ್ದಂಗೆ ಆಗತ್ತೆ ಅಂತ ಇಲ್ಲೆಲ್ಲ ಪೇನ್ ಬಂದು ಹಲ್ಲಿಂದು ಬೇಸಲ್ಲೆಲ್ಲ ದವಡೆ ಎಲ್ಲನೂ ಒಂಥರ ಇಚ್ಚಿಂಗ್ ಬರುತ್ತೆ, ಪೇನ್ ಬರುತ್ತೆ, ಹಾಗೆಲ್ಲ ಆಗುತ್ತೆ. ಅದಕ್ಕೆಲ್ಲ ಯಾರು ಮೆಡಿಸನ್ ಮಾತ್ರ ದಯವಿಟ್ಟು ತಗೊಳ್ಬೇಡಿ. ಎಷ್ಟು ನಾವು ಆಂಟಿಬಯೋಟಿಕ್ಸು ಅದು ಇದು ಎಷ್ಟು ಮೆಡಿಸನ್ ತಗೊಳ್ತೀವೋ ಅಷ್ಟು ನಮ್ಮ ಕಿಡ್ನಿ ಲಿವರ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಬ್ಲಡ್ ಕೂಡ ಟಾಕ್ಸಿನಸ್ ಆಗ್ಬಿಡುತ್ತೆ ಬ್ಲಡ್. ಸೊ ಅದಕ್ಕೆ ನೀವು ಆದಷ್ಟು ಮನೆ ಮದ್ದುಗಳನ್ನ ಮಾಡ್ಕೊಳ್ಳಿ. ನಮ್ಮ ತಾಯಿ ಏನ್ ಹೇಳ್ತಾ ಇದ್ರಂದ್ರೆ, ಈ ಸಮ್ಮರ್ ಬಂದಿದ ತಕ್ಷಣ ಮೆಂತ್ಯ ದೋಸೆ ಸ್ಟಾರ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡೋದು. ಮೆಂತ್ಯ ದೋಸೆ ಮಾಡೋದನ್ನು ಕೂಡ ನಾನು ವಿಡಿಯೋ ಹಾಕಿದ್ದೀನಿ, ನಾನು ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಮೆಂತ್ಯ ದೋಸೆ ವಿಡಿಯೋ. ಇಲ್ಲಾಂದ್ರೆ ಇನ್ನೂ ಒಂದ್ಸಲ ನಿಮ್ಗೆ ಮಾಡಿ ತೋರಿಸ್ತೀನಿ ಮೆಂತ್ಯ ದೋಸೆ ಮತ್ತೆ ಕರ್ಬೇವಿನ ಸೊಪ್ಪಿನ ಚಟ್ನಿ ಮಾಡೋರು. ಹಾಗೆ ಮೆಂತ್ಯನ ಒಂದಿಷ್ಟು ಒಂದ್ ಎರಡು ಮೂರು ಸ್ಪೂನ್ ಮೆಂತ್ಯ ರಾತ್ರಿ ನೆನೆ ಹಾಕ್ಬಿಡಿ. ರಾತ್ರಿ ನಾವು ನಿಮ್ಗೆ ಯಾವಾಗ ಆಗುತ್ತೆ ಟೈಮ್ ಅವಾಗ ನೆನೆ ಹಾಕಿ. ಮೆಂತ್ಯ ಚೆನ್ನಾಗಿ ನೆಂದ ಮೇಲೆ ಅದನ್ನ ಗಟ್ಟಿಗೆ ರುಬ್ಬಿಡಿ, ನೈಸ್ ಪೇಸ್ಟ್ ಆಗ್ಬೇಕು. ಆ ಥರ ಗಟ್ಟಿಗೆ ರುಬ್ಬಿಟ್ಟು ಅದನ್ನ ಒಂದ್ ಲೋಟ ನೀರ್ ಇಟ್ಕೊಳ್ಳಿ, ನೀರು ಇಲ್ಲ ಮಜ್ಜಿಗೆ ಏನಾದ್ರೂ ಒಂದು ಲಿಕ್ವಿಡ್ ಇಟ್ಕೊಂಡು ಆ ಮೆಂತ್ಯ ಉಂಡೆ ಮಾಡ್ಕೊಳ್ಳೋದು, ನುಂಗೋದು, ನೀರ್ ಕುಡಿಯೋದು, ಆ ಥರ ಮಾಡಿದ್ರೆ ಮುದ್ದೆ ನುಂಗ್ತೀವಿ ನೋಡಿ, ಸಾರಿನದ ಸಾರಲ್ಲೇ ಸಾಂಬಾರಲ್ಲಿ ಹತ್ಕೊಂಡು ಮುದ್ದೆ ನುಂಗ್ತೀವಿ ನೋಡಿ, ಆ ಥರ ರುಬ್ಬಿದ ಮೆಂತ್ಯ ನುಂಗಿದ್ರೆ ಕರಳಲ್ಲೆಲ್ಲ ಶುದ್ಧಿ ಆಗುತ್ತೆ, ಕರಳು ತಂಪಾಗುತ್ತೆ, ಮತ್ತೆ ನಮ್ಗೆ ಈ ವೆದರ್ನ ಸರಿಯಾಗಿ ಎದುರಿಸೋ ಶಕ್ತಿ ಬರುತ್ತೆ ಅಂದ್ರೂ ಕೂಡ ನಮ್ಮ ತಾಯಿ ಮೂರರಿಂದ ನಾಲ್ಕು ಸರ್ತಿ ಸಮ್ಮರ್ ಸ್ಟಾರ್ಟ್ ಆದಾಗ ಮೆಂತ್ಯ ನುಂಗಿಸೋರು. ಇಲ್ಲದೆ ಹೋದ್ರೆ ಎವ್ರಿ ಟೈಮ್ ಮೆಂತ್ಯದ ದೋಸೆ ಗ್ರೈಂಡ್ ಮಾಡಿದಾಗ ಒಂದಿಷ್ಟು ಜಾಸ್ತಿ ಮೆಂತ್ಯ ಹಾಕಿ ಇಷ್ಟು ಮೆಂತ್ಯ ಇಟ್ಟು ಎಲ್ಲಾರ್ಗೂ ಎರಡೆರಡು ತುತ್ತು ಅನ್ನೋ ಥರ ಎಲ್ಲಾರ್ಗೂ ಮೆಂತ್ಯ ನುಂಗ್ಸೋರು. ನಾನು ಇನ್ನೂ ಅಭ್ಯಾಸ ಉಳಿಸ್ಕೊಂಡು ಬಂದಿದ್ದೀನಿ. ಇದಲ್ದೇ ಹೊಕ್ಕಳಿಗೆ ಒಂದು ಮೂರ್ನಾಲ್ಕು ಡ್ರಾಪ್ ಹರಳೆಣ್ಣೆ ಹಾಕೋರು, ತಂಪಾಗ್ಲಿ ಬಾಡಿ ಅಂತ ಅಂದ್ಬಿಟ್ಟು. ಇದೆಲ್ಲ ಮಾಡಿ ನೋಡಿದ್ರೆ ನಿಮಗೆ ಕಣ್ಣುರಿ ಇರಲ್ಲ, ಶೀತ ಶೀತ ಮೂಗೆಲ್ಲ ಉರಿ ಬರುತ್ತೆ ನೋಡಿ, ಕೋಲ್ಡ್ ಆಗುತ್ತೆ, ಎಲ್ಲ ಆಗುತ್ತೆ. ನನಗೆ ಮೊನ್ನೆ ದಿವಸ ಕಣ್ಣೆಲ್ಲ ಊದಿ ಎಲ್ಲ ಆಗಿತ್ತು ಈ ವೆದರ್, ಇದು ವೆದರ್ ಚೇಂಜ್ ಆದಾಗ.
ಸೊ ಈ ಥರ ಎಲ್ಲನೂ ಆಗಲ್ಲ. ಆದಷ್ಟು ಸೊಪ್ಪುಗಳು ತಿನ್ನಿ, ಮೊಳಕೆ ಕಾಳುಗಳು ತಿನ್ನಿ. ಸೊಪ್ಪು ಡೈಲಿ ಮಾಡಿ. ನಾನು ನಂದು ಕುಕ್ಕಿಂಗ್ ವಿಡಿಯೋಸಲ್ಲೆಲ್ಲ ಸಿಂಪಲ್ ವೇನಲ್ಲಿ ಸೊಪ್ಪಿಂದೊಂದು ಅಡುಗೆಗಳೆಲ್ಲ ಮಾಡಿ ತೋರಿಸಿದ್ದೀನಲ್ಲ, ಆ ಸೊಪ್ಪು ಎಲ್ಲ ಯೂಸ್ ಮಾಡಿ. ಮತ್ತು ದಂಟಿನ ಸೊಪ್ಪು ಬೆಸ್ಟ್ ಸಮ್ಮರ್ ಸೀಸನ್ಗೆ. ದಂಟಿನ ಸೊಪ್ಪು ಶೀತ ಅಂತೆಲ್ಲ ಯಾರು ತಿನ್ನಲ್ಲ. ದಂಟಿನ ಸೊಪ್ಪು ಆದಷ್ಟು ತಿನ್ನಿ. ಸೊಪ್ಪುಗಳು, ತರಕಾರಿಗಳು, ಮೊಳಕೆ ಕಾಳುಗಳು ತಿನ್ನಿ. ಅವರೆಕಾಳು ಮಾತ್ರ ಈ ಸೀಸನಲ್ಲಿ ತಿನ್ನಲ್ಲ ಅಂತ ನನಗನ್ಸುತ್ತೆ. ನಿಮಗೆ ಈ ಬಗ್ಗೆ ಏನು ಗೊತ್ತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದಷ್ಟು ಮಜ್ಜಿಗೆಗಳು ಕುಡೀರಿ. ಬೇರೆ ಬೇರೆ ಟೈಪು ಶುಂಠಿ ಕಡಿಮೆ ಹಾಕಿ ಕರಿಬೇವಿನ ಸೊಪ್ಪು ಮಜ್ಜಿಗೆ, ಕೊತ್ತಂಬರಿ ಸೊಪ್ಪು ಮಜ್ಜಿಗೆ, ಪುದೀನ ಮಜ್ಜಿಗೆ, ಈ ಥರ ಬೇರೆ ಬೇರೆ ಫ್ಲೇವರ್ಡ್ ಮಜ್ಜಿಗೆಗಳನ್ನ ಆದಷ್ಟು ಮನೆಯವ್ರಿಗೆ ಮಾಡಿಕೊಡಿ, ನೀವು ಕುಡೀರಿ. ಹೆಣ್ಣು ಮನೆಯ ಕಣ್ಣು, ನೀವು ಮಾ ನೀವು ಮನೆಯವ್ರಿಗೆ ಮಾತ್ರ ಮಾಡಿಕೊಡಿ ಅಂತ ಹೇಳಲ್ಲ, ನೀವು ಕೂಡ ಮಾಡ್ಕೊಂಡು ಕುಡೀರಿ. ಮನೇಲಿ ಹೆಣ್ಮಕ್ಳು ಆರೋಗ್ಯವಾಗಿದ್ರೆ ತಾನೇ ಎಲ್ಲರನ್ನೂ ನೋಡ್ಕೊಳಕ್ಕಾಗೋದು. ಸೊ ಇದೆಲ್ಲ ನಮ್ಮ ತಾಯಿ ಟಿಪ್ಸ್. ಹಾಗೂ ಹರಳೆಣ್ಣೆ ನೀರು ಹಾಕ್ಕೊಳ್ಳಿ. ಸಮ್ಮರ್ ಬಂತು, ವಿಂಟರಲ್ಲಿ ಮಾತ್ರ ಎಣ್ಣೆ ನೀರು ಹಾಕೋಬೇಕು ಅಂತ ಏನಿಲ್ಲ. ಸಮ್ಮರಲ್ಲೂ ಕೂಡ ಹರಳೆಣ್ಣೆ ಮೈಗೆ ಹಚ್ಕೊಂಡು ನೀರು ಹಾಕೊಂಡ್ರೆ ಬಾಡಿ ಎಲ್ಲ ತಂಪಾಗುತ್ತೆ, ಹಾಗೂ ಕಣ್ಣಿನ ದೃಷ್ಟಿನೂ ಚೆನ್ನಾಗಿರುತ್ತೆ. ಸ್ಕಿನ್ನು ಕೂಡ ತುಂಬ ವರ್ಷ ಆದ್ರೂ ಸ್ಕಿನ್ನು ಯಂಗರ್ ಲುಕ್ ಇರುತ್ತೆ. ಸೊ ಹರಳೆಣ್ಣೆ ನೀರು ಯಾವಾಗ್ಲೂ ಒಳ್ಳೇದು. ಚಳಿಗಾಲದಲ್ಲಿ ಎಳ್ಳೆಣ್ಣೆ ನೀರು ಹಾಕೋಬೇಕು, ಬೇಸಿಗೆ ಕಾಲದಲ್ಲಿ ಹರಳೆಣ್ಣೆ ನೀರು ಹಾಕೊಳ್ಬೇಕು. ಅದೇ ಒಂದು ಒಂದು ಪದ್ಧತಿ ಅದೇ ಥರ ಇರೋದು. ಹರಳೆಣ್ಣೆ ತಲೆಗೊತ್ತಿ ಹರಳೆಣ್ಣೆ ಮೈಗೆಲ್ಲ ಹಚ್ಕೊಂಡು ಹರಳೆಣ್ಣೆ ನೀರು ಹಾಕೊಳ್ಳಿ. ಇನ್ನೇನು ಯುಗಾದಿ ಬಂತು, ಯುಗಾದಿ ಮಾತ್ರ ಹರಳೆಣ್ಣೆ ನೀರು ಹಾಕೋಬೇಕಂತ ಇಲ್ಲ. ರೆಗ್ಯುಲರ್ ಆಗಿ ಹರಳೆಣ್ಣೆ ಎಣ್ಣೆ ನೀರು ಹಾಕೊಂಡ್ರೆ ನಮ್ದು ಸುಮಾರು ಚರ್ಮದ ಕಾಯಿಲೆಗಳು ಎಲ್ಲ ವಾಸಿಯಾಗುತ್ತೆ. ಇವಾಗ ನೋಡಿ ಯಂಗ್ಸ್ಟರ್ಸ್ ಅಲ್ಲೆಲ್ಲ ಎಕ್ಸಿಮಾ, ಆಮೇಲೆ ಸೋರಿಯಾಸಿಸ್ ಎಲ್ಲ ಯಾಕೆ ಬಂದಿರೋದು? ಡ್ರೈನೆಸ್. ಏನ್ ಹೇಳ್ತಾರೆ ತಿಳಿದವರು ಅಂತ ಅಂದ್ರೆ, ಡ್ರೈನೆಸ್ ಬರೀ ನಮ್ದು ಸ್ಕಿನ್ ಫಸ್ಟ್ ಲೇಯರ್ ಅಲ್ಲಿ ಕಾಣಿಸೋದಲ್ಲ, ನಮ್ಮ ಸ್ಕಿನ್ ಅಲ್ಲಿ ಅಷ್ಟು ಲೇಯರ್ಸ್ ಇರುತ್ತಲ್ಲ, ಅದು ಆರನೇ ಲೇಯರ್, ಸಿಕ್ಸ್ತ್ ಲೇಯರ್ ಡ್ರೈ ಆದ್ರೆ ಮಾತ್ರ ನೆಕ್ಸ್ಟ್ ಸೋರಿಯಾಸಿಸ್, ಎಕ್ಸಿಮಾ ಸ್ಟಾರ್ಟ್ ಆಗೋದು. ಅದಕ್ಕೆ ಸ್ಕಿನ್ನ ಆದಷ್ಟು ಡ್ರೈ ಆಗದೆ ಇರೋ ತರ ನೋಡ್ಕೊಳ್ಳಿ, ಒಂದ್ ಸ್ವಲ್ಪ ವೆಟ್ ಲುಕ್ ಇರ್ಲಿ. ಅದಕ್ಕೋಸ್ಕರ ಹೊಕ್ಕಳಿಗೆ ಹರಳೆಣ್ಣೆ, ಕಣ್ಣಿಗೆ ಒಳ್ಳೆ ಹರಳೆಣ್ಣೆ, ಮನೇಲೇ ಬೇಯಿಸಿರ್ತಾರೆ ನೋಡಿ ಹರಳೆಣ್ಣೆ ಅದು, ಮತ್ತೆ ಮೈಗೆ ಎಣ್ಣೆ ನೀರು, ಇದೆಲ್ಲ ಹಾಕೊಂಡು ಎಲ್ಲರೂ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಇದೇ ನಮ್ಮ ತಾಯಿ ಟಿಪ್ಸ್. ನಮ್ದು ಸಮ್ಮರಲ್ಲಿ ಸ್ವಲ್ಪ ಟಿಪ್ಸ್ ನಿಮ್ಗೆ ಹೇಳಿದೀನಿ, ಮಿಕ್ಕಿದ ಆಮೇಲೆ ಹೇಳ್ತೀನಿ.
ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ನನ್ನ ಮಾತು ನಿಮಗೆ ಸ್ವಲ್ಪ ಬೇಜಾರಾಗಿರ್ಬೋದು, ಬೇಜಾರು ಮಾಡ್ಕೊಳ್ಬೇಡಿ. ನಾನು ಹೀಗೆ ಸಮಾಧಾನ ಮಾಡ್ಕೊಂಡಿರೋದು. ಯಾಕೆಂದರೆ ಮನುಷ್ಯನ ಜೀವನದಲ್ಲಿ ಎಲ್ಲ ಸ್ಟೇಜಸ್ಸು ಇರಬೇಕಲ್ವ. ಜೀವನ ಎಲ್ಲ ಒಂದೇ ಥರ ಇದ್ದರೆ, ಮೊನಾಟನಸ್ ಆಗಿದ್ದರೆ ಒಂದು ರುಚಿ ಇರಲ್ಲ ಜೀವನದಲ್ಲಿ ಅಂತ ಹೇಳ್ತಾರೆ. ಹಾಗೆ ಒಂದೊಂದು ಸ್ಟೇಜ್ ಆಫ್ ಲೈಫ್ನಲ್ಲಿ ಒಂದೊಂದು ಚೇಂಜಸ್ ಇರಬೇಕು, ಒಂದೊಂದು ವಯಸ್ಸಿನಲ್ಲೂ ನಾವು ಚೇಂಜ್ ಆಗ್ತಾ ಹೋಗಬೇಕು, ಹಾಗೂ ನಮ್ಮ ಯೋಚನಾ ಲಹರಿಗಳನ್ನು ಚೇಂಜ್ ಮಾಡ್ಕೊಳ್ತಾ ಹೋಗಬೇಕು. ಏನಂದರೆ ಆಲ್ ಆಫ್ ಎ ಸಡನ್ ಹೀಗೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಜಾರು, ಸ್ವಲ್ಪ I will come out of that. ಏನಂತ ಅಂದರೆ ನಮ್ಗೆ ಹಂಗೆ ಆಸೆ ಆದರೆ ಹೋಗಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬರೋಣ, ಹೋಗಿ ಎಲ್ಲರನ್ನೂ ನಮ್ಮ ಅಮ್ಮನ ಫ್ರೆಂಡ್ಸ್ ಮನೆಗೆಲ್ಲ ಹೋಗ್ಬಿಟ್ಟು ಬರೋಣ ಅನ್ನೋ ಒಂದು
ಯೋಚನೆ ಕೂಡ ಇದೆ. ಸೊ ಹೀಗೆ ಯೋಚನೆ ಮಾಡಿಕೊಂಡು ನಾನು ಇದರಿಂದ ಆಚೆ ಬಂದು ಜೀವನದಲ್ಲಿ ಮುಂದುವರಿಯೋಕ್ಕೆ ಆದಷ್ಟು ಟ್ರೈ ಮಾಡಿ ನಿಮ್ಮ ಮುಂದೆ ಇವತ್ತು ನಾನು ಬಂದಿರೋದು. ಇದಲ್ಲದೆ ನನ್ನ ಹಸ್ಬೆಂಡ್ ಮನೇಲಿ ಒಂದು ಎರಡು ಮೂರು ಡೆತ್ಸ್ ಆಗೋಯ್ತು. ಅದು ಒಂದು ಸ್ವಲ್ಪ ಬೇಜಾರು. ನಮ್ಗೆ ತುಂಬ ಹತ್ತಿರ ಇಲ್ಲದೆ ಹೋದರೂ ತುಂಬ ದೂರನೂ ಅಲ್ಲ, ಒಂದು ಸಲ ಒಂಥರ ಎರಡು ದಿವಸದ್ದು ಸೂತ್ಕ, ಮೂರು ದಿವ್ಸದ ಸೂತ್ಕ ಅಂತ ಹೇಳ್ತಾರೆ ನೋಡಿ, ಆ ಥರ ಒಂದು ಕಸಿನ್ಸು ಆ ಥರ. ಸೊ ಆದ್ರೂ ಮೇಲೆ ಮೇಲೆ ಆ ಥರ ಆದಾಗ ಅದು ಒಂಥರ ಬೇಜಾರೇನೆ. ಅದು ಏನು ಇಷ್ಟೇನಾ ಜೀವನ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸಲ. ಸ್ಮಶಾನ ವೈರಾಗ್ಯ ಅಂತ ಹೇಳ್ತಾರೆ ನೋಡಿ, ಆ ಥರ. ಹಾಗೆ ಮುಂದುವರಿತಾ ಇರುತ್ತೆ ಜೀವನ. ಅದ್ರ ಮುಂದೆ ನಾವು ಹೋಗ್ತಾ ಇರಬೇಕು, ನಮ್ಮ ರೆಸ್ಪಾನ್ಸಿಬಿಲಿಟಿಗಳನ್ನ ಮರಿಬಾರ್ದು. ಹಾಗೂ ನಮ್ಮ ಪ್ಯಾಷನ್ ಕೆಲವೆಲ್ಲ ನಮ್ಗೆ ಇಂಟ್ರೆಸ್ಟ್ ಇರುತ್ತೆ ನೋಡಿ, ಅದ್ರ ಕಡೆ ಗಮನ ಕೊಡೋದು ಒಳ್ಳೆಯದು. ನಾಳೆಯಿಂದ ವಿಡಿಯೋ ಬರುತ್ತೆ. Thank you for watching. ನಮಸ್ಕಾರ. ಮತ್ತೆ ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಹಾಗೂ ಹೊಸದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್.